ಕೋಟಿ ಚೆನ್ನಯ್ಯರ ಕಟಕಟೆಯಲ್ಲಿ ತುಳುನಾಡ ಕೋಳಿ ಅಂಕ ವಿವಾದ. ಕಾನೂನಿನ ನೆಪವೊಡ್ಡಿ ಧಾರ್ಮಿಕ ಕ್ಷೇತ್ರದ ಕೋಳಿ ಅಂಕಕ್ಕೆ ಬ್ರೇಕು. ಕಂಕನಾಡಿ ಗರೋಡಿ ದೇವಸ್ಥಾನದ ಸಾಂಪ್ರದಾಯಿಕ ಕೋಳಿ ಅಂಕಕ್ಕೆ ತಡೆ. Mangaluru ಪೊಲೀಸ್ ಇಲಾಖೆಯಿಂದ ಕೋಳಿ ಅಂಕಕ್ಕೆ ತಡೆ. ಈ ಹಿಂದೆ ಕೋಳಿ ಅಂಕ ನಿಲ್ಲದಕ್ಕೆ ಬಿಡ್ಲಿಲ್ಲ, ಮುಂದೇನೂ ಬಿಡಲ್ಲ. ದರ್ಶನದ ವೇಳೆ ಅಭಯದ ನುಡಿ ನುಡಿದಿದ್ದ ಕೋಟಿ ಚೆನ್ನಯ್ಯ ಇದೀಗ ಮತ್ತೆ ದೈವ ಕಾರ್ಣಿಕಕ್ಕೆ ಸಾಕ್ಷಿಯಾಗುತ್ತಾ ಕೋಳಿ ಅಂಕ ವಿವಾದ. ಪೊಲೀಸ್ ಇಲಾಖೆ ವರ್ಸಸ್ ಸಂಪ್ರದಾಯ ನಡುವಿನ ಗುದ್ದಾಟಕ್ಕೆ ಬೀಳುತ್ತಾ ಬ್ರೇಕ್ ಅನ್ನೋ ಪ್ರಶ್ನೆ. ನೂರೈವತ್ತು ವರ್ಷಗಳ ಇತಿಹಾಸವಿರುವಂತಹ ಕಂಕನಾಡಿ ಗರೋಡಿ ಜಾತ್ರೆ ಕೋಳಿ ಅಂಕ. ವಿಟ್ಲ ಕೇಪು ಉಳ್ಳಾಲ್ತಿ ಬಳಿಕ ಗರೋಡಿ ಜಾತ್ರೆಯ ಕೋಳಿ ಅಂಕಕ್ಕೆ ತಡೆ. ಹಲವು ಬಾರಿ ಮನವಿ ಮಾಡಿದ್ರೂ ಅನುಮತಿಯನ್ನು ನಿರಾಕರಿಸಲಾಗಿದೆ. ಈ ಹಿನ್ನೆಲೆಯಲ್ಲಿ ದೈವಗಳ ಮೊರೆ ಹೋಗಿರುವಂತದ್ದು ಗರೋಡಿ ಆಡಳಿತ ಸಮಿತಿ.
ಬರ್ತಿ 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 ಬರ್ತಿ.
ತುಳುನಾಡಿನ ಕೋಟಿ ಚೆನ್ನಯ್ಯರ ಕಾರ್ಣಿಕದ ಕಂಕನಾಡಿ ಗರೋಡಿ ಕ್ಷೇತ್ರ. ಕುಕ್ಕರ್ ಬಾಂಬ್ ಬ್ಲಾಸ್ಟ್ ವೇಳೆಗೂ ಸದ್ದು ಮಾಡಿತ್ತು ಚೆನ್ನಯ್ಯರ ಪವಾಡ. ಸಾವಿರದ ಒಂಬೈನೂರ ತೊಂಬತ್ತೆರಡು ಅಯೋಧ್ಯೆ ವಿವಾದದ ಕರ್ಫ್ಯೂ ವೇಳೆಯೂ ನಡೆದಿತ್ತು ಕೋಳಿ ಅಂಕ. ಎರಡ್ ಸಾವಿರದ ಇಪ್ಪತ್ತರ ಕೋವಿಡ್ ಕಠಿಣ ನಿರ್ಬಂಧದ ವೇಳೆಯೂ ನಡೆದಿತ್ತು ಕೋಳಿ ಅಂಕ. ದೈವಗಳಿಗೆ ಪ್ರಾರ್ಥನೆ ಬೆನ್ನಲ್ಲೇ ಎಲ್ಲಾ ಅಡೆತಡೆಗಳು ಪರಿಹಾರ. ಇದೀಗ ಮತ್ತೆ ಸುಸೂತ್ರವಾಗಿ ಕೋಳಿ ಅಂಕ ನಡೆಸ್ತೇವೆ ಎಂದು ದೈವ ನುಡಿ. ದೈವ ಕಾಣಿಕ ನಂಬಿ ಪ್ರತಿರೋಧ ವ್ಯಕ್ತಪಡಿಸದೆ ಮೌನಕ್ಕೆ ಶರಣಾಗ್ಬಿಟ್ಟಿದ್ದಾರೆ ಇಲ್ಲಿ ಭಕ್ತರು.
ಸರಿಯಲ್ಲ. ಯಾಕಂದರೆ ನಾವು ಕಂಡುಕೊಂಡ ಸತ್ಯ ಏನಂದರೆ, ಇಲ್ಲಿ ನಮ್ಮ ಈ ಧಾರ್ಮಿಕ ಕೇಂದ್ರದ ನಡೆಯಲ್ಲಿ ಅದು ಸಾಧಾರಣ ಈ ಕ್ಷೇತ್ರ ಯಾವಾಗ ಇಲ್ಲಿ ಪ್ರಾರಂಭ ಆಯಿತು ಅಲ್ಲಿಂದ ನಡ್ಕೊಂಡು ಬಂದದ್ದು. ಅದಕ್ಕೂ ಮುಂಚೆಯೂ ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಯಾದ್ಯಂತ ಇದು ಪ್ರಚಲಿತ ಪರಿ ಪ್ರಚಲಿತದಲ್ಲಿ ಇದ್ದದನ್ನು ನಾವು ಕಂಡುಕೊಂಡಿದ್ದೇವೆ. ಕಾರಣ ಇಷ್ಟೇ, ಕ್ಷೇತ್ರ ತುಳುನಾಡಿನ ಗಡಿಭಾಗದಲ್ಲಿ ಅದು ಬಹುಶಃ ಇಲ್ಲಿ ಅಂತಲ್ಲ, ಕೇರಳದಲ್ಲೂ ಉಂಟು. ಅದನ್ನು ನಡೆಸ್ಕೊಂಡು ಯಾಕೆ ಬರ್ತಾರೆ ಅಂದರೆ ಭಕ್ತರ ಭಕ್ತರ ಒಂದು ದೊಡ್ಡ ನಂಬಿಕೆ ಇದೆ. ಅಲ್ಲಿ ನಾವು ನಮ್ಮ ಮನೆಯಿಂದ ಒಂದು ಕೋಳಿ ಒಂದು ಕೋಳಿ ಕೊಂಡೋಗಿ ಅಲ್ಲಿ ಒಂದು ಹನಿ ರಕ್ತ ಬಿದ್ದರೆ ನಮಗೆ ಅದರಿಂದ ರಕ್ಷಣೆ ಸಿಗ್ತದೆ ಎಂಬ ಆ ದೈವದ ನುಡಿಯಂತೆ ಅವರೆಲ್ಲರೂ ತ ಅದನ್ನು ಶಿರಸವಹಿಸಿ ಪಾಲಿಸ್ತಾರೆ. ಬಹುಶಃ ಈ ಇದಕ್ಕಿಂತ ಮುಂಚೆ ಕಠಿಣ ಪರಿಸ್ಥಿತಿ ಅಂದರೆ ಸಾವಿರದ ಒಂಬೈನೂರ ತೊಂಬತ್ತೆರಡರ ಅಯೋಧ್ಯೆ ಪ್ರಕರಣದಲ್ಲಿ ಕರ್ಫ್ಯೂ ಇಂಥದ್ದೆಲ್ಲ ಸಂದರ್ಭದಲ್ಲಿ ಇದಕ್ಕೆ ಅವಕಾಶ ಇಲ್ಲದಾಗ ನಾವು ಇಲ್ಲಿ ಪ್ರಾರ್ಥಿಸಿಕೊಂಡಂತೆ ಮರುದಿವಸವೇ ಅದಕ್ಕೆ ಏನೋ ಒಂದು ಪ್ರ ಪರಿವರ್ತನೆ ಕಂಡು ಬಂದು ಇಲ್ಲಿ ಆದೇಶವನ್ನು ನಮಗೆ ಸಿಕ್ಕಿರುತ್ತದೆ. ಇದು ಇಲ್ಲಿ ನಡೆಯಿರುವಂಥ ಈ ಕಾರ್ಮಿಕ ಒಂದು ಕ್ಷೇತ್ರದ ಒಂದು ಸತ್ಯದ ಒಂದು ಪ್ರಸಾದ. ಹಾಗೆ ಮುಂದಿನ ಹಿಂದಿನ ಎರಡು ಸಾವಿರದ ಇಪ್ಪತ್ತರ ಕೋವಿಡ್ ಸಂದರ್ಭದಲ್ಲಿ ಆ ಸಂದರ್ಭದಲ್ಲೂ ಇದಕ್ಕೆ ತಡೆ ಬಂದಿತ್ತು. ಆದರೂ ಇಲ್ಲಿ ಪ್ರಾರ್ಥಿಸಿ.
ಈ ಬಗ್ಗೆ ನಮ್ಮ ಪ್ರತಿನಿಧಿ ಆದಿತ್ಯ ಒಂದು ವಾಕ್ಥ್ರೂ ನಡೆಸಿದ್ದಾರೆ. ಅಲ್ಲಿನ ಚಿತ್ರಣ ಏನು, ಗೆತ್ತ ಮಹತ್ವವೇನು, ಇದೆಲ್ಲದ್ರ ಬಗ್ಗೆ ನೋಡೋಣ ಬನ್ನಿ.
Mangaluru ಭಾಗದಲ್ಲಿ ಮತ್ತೆ ಕಾನೂನು ವರ್ಸಸ್ ನಂಬಿಕೆ ಕೋಳಿ ಅಂಕದ ವಿಚಾರದಲ್ಲಿ ಭುಗಿಲೆದ್ದಿದೆ. ಪುತ್ತೂರು ಭಾಗದಲ್ಲಿ ಪೊಲೀಸ್ ಇಲಾಖೆ ಕೋಳಿ ಅಂಕಕ್ಕೆ ವಿರೋಧವನ್ನ ವ್ಯಕ್ತಪಡಿಸಿದ ಸಂದರ್ಭ ಅಲ್ಲಿನ ಸ್ಥಳೀಯ ಶಾಸಕರೇ ಅಶೋಕ್ ರೈ ಅವರು ನಿಂತು ಕೋಳಿ ಅಂಕವನ್ನ ಮಾಡಿಸಿದ್ರು. ಇದೇ ಮಾದರಿ ಇದೀಗ ಜಿಲ್ಲೆಯ ಪ್ರಸಿದ್ಧ ಬ್ರಹ್ಮಬೈದರ್ಕಳ ಗರಡಿ ಕ್ಷೇತ್ರವಾಗಿರುವಂತಹ Mangaluru ಇನ ಕಂಕನಾಡಿ ಗರೋಡಿಯಲ್ಲಿ ಕೋಳಿ ಅಂಕಕ್ಕೆ ಸದ್ಯ ತಡೆ ಬಿದ್ದಿರುವಂತದ್ದು. ಆದ್ರೆ ಇಲ್ಲಿ ವಿಚಾರ ವಿಶೇಷ ಏನು ಅಂದ್ರೆ, ಈ ಬಾರಿ ಕಾನೂನನ್ನ ಕೈಗೆ ತೆಗೆದುಕೊಳ್ಳದೆ ದೈವದ ಮೊರೆ ಹೋಗಿದ್ದಾರೆ. ಆ ಏನು ಪೊಲೀಸ್ ಇಲಾಖೆ ಸೂಚನೆಯನ್ನ ನೀಡಿದೆಯೋ ಆ ರೀತಿಯಲ್ಲಿ ಕೋಳಿ ಅಂಕಕ್ಕೆ ಸದ್ಯ ತಡೆಯನ್ನ ಆ ಸಮಿತಿಯವರೇ ಹಾಕಿದ್ದಾರೆ. ಅಂದ್ರೆ ಯಾವುದೇ ರೀತಿಯ ಕೋಳಿ ಅಂಕವನ್ನ ಈ ಬಾರಿಯ ಜಾತ್ರೋತ್ಸವದಲ್ಲಿ ಮಾಡ್ತಾ ಇಲ್ಲ. ಈಗಾಗಲೇ ಕಂಕನಾಡಿ ಗರೋಡಿ ಜಾತ್ರೋತ್ಸವ ಆರಂಭವಾಗಿದೆ. ಸೊ ಇವತ್ತು ಎಂದಿನಂತೆ ಇಲ್ಲಿ ವಿಜೃಂಭಣೆಯಿಂದ ಕೋಳಿ ಅಂಕ ನಡಿಬೇಕಾಗಿತ್ತು. ಇದು ಇಲ್ಲಿನ ಸಂಪ್ರದಾಯ. ಪ್ರತಿ ತುಳುನಾಡಿನ ಪ್ರತಿ ದೇವಸ್ಥಾನದಲ್ಲೂ ಕೂಡ ಕೊಡಿಯೇರಿ ಜಾತ್ರೆಯಾದ ಬಳಿಕ ಅಲ್ಲಿ ಕೋಳಿ ಅಂಕ ನಡೆಯುತ್ತೆ. ಕೋಳಿ ಅಂಕ ನಡೆಸುವ ಉದ್ದೇಶ ಏನು ಅಂದ್ರೆ, ಸ್ವಲ್ಪವಾದ್ರೂ ರಕ್ತ ನೆಲಕ್ಕೆ ಚಿಮ್ಮಬೇಕು ಅನ್ನೋ ಕಾರಣಕ್ಕೋಸ್ಕರ ಈ ಕೋಳಿ ಅಂಕವನ್ನ ಮಾಡುವಂತ ಪದ್ಧತಿ ಅನಾದಿ ಕಾಲದಿಂದಲೂ ಕೂಡ ತುಳುನಾಡಿನ ದೇವಸ್ಥಾನದಲ್ಲಿ ನಡೆದುಕೊಂಡು ಬಂದಿರುವಂತದ್ದು. ದೇವಸ್ಥಾನದಲ್ಲೂ ಕೂಡ ನಡೆದು ನಡೆಯುವಂತ ವಿಚಾರಗಳು ಕೂಡ ಇದೆ. ಸೊ ಈ ನಡುವೆ ಕಂಕನಾಡಿ ಗರೋಡಿಯಲ್ಲಿ ಈ ಬಾರಿ ಪರಂಪರಾಗತವಾಗಿ ಸುಮಾರು ನೂರ ಐವತ್ತು ವರ್ಷಗಳ ಇತಿಹಾಸ ಇರುವಂತಹ ಕೋಳಿ ಅಂಕ ಇದು ಕೊರೋನಾ ಸಂದರ್ಭದಲ್ಲೂ ಕೂಡ ಬಂದಾಗಿರ್ಲಿಲ್ಲ, ಬೇರೆ ಬೇರೆ ಕಠಿಣ ಸಂದರ್ಭದಲ್ಲೂ ಕೂಡ ಅದು ಬಂದಾಗಿರ್ಲಿಲ್ಲ. ಆದ್ರೆ ಈ ಬಾರಿ ಬಂದಾಗಿರುವಂತದ್ದು ಯಾಕಂದ್ರೆ ಈ ಹಿಂದೆ ಪುತ್ತೂರಿನಲ್ಲಾದಂತಹ ಬೆಳವಣಿಗೆ ವೇಳೆಯಲ್ಲಿ ಒಂದಿಷ್ಟು ಲೆಕ್ಕಾಚಾರಗಳನ್ನು ಹಾಕಿಕೊಳ್ಳಲಾಗಿತ್ತು. ಈ ಧಾರ್ಮಿಕತೆ ಅಥವಾ ಸಂಪ್ರದಾಯ ವರ್ಸಸ್ ಕಾನೂನು ಅನ್ನುವಂತಹ ವಾತಾವರಣ ದಕ್ಷಿಣ ಕನ್ನಡದಲ್ಲಿ ಬಹಳ ದೊಡ್ಡ ಪ್ರಮಾಣದಲ್ಲಿ ಒಂದು ವಿವಾದದ ಸ್ವರೂಪವನ್ನ ಪಡೆದುಕೊಳ್ಳುತ್ತೆ ಅನ್ನುವಂತಹ ರೀತಿಗೆ ಬೇಕಾದಂತಹ ಬೆಳವಣಿಗೆಗಳು ನಡೀತಾ ಇತ್ತು. ಸೊ ಅದಕ್ಕೆ ಪೂರಕವಾಗಿ ಈಗ ಕಂಕನಾಡಿ ಗರೋಡಿಗೂ ಕೂಡ ಇದರ ಬಿಸಿ ಸದ್ಯ ಮುಟ್ಟಿರುವಂತದ್ದು. ಈ ಇಷ್ಟು ವರ್ಷಗಳ ಕಾಲ ನಿಲ್ಲದಂತ ಕೋಳಿ ಅಂಕ ಸದ್ಯ ಈ ಬಾರಿ ನಿಂತಿರುವಂತದ್ದು. ದೈವಾರಾಧಕರಾಗಿರ್ಬೋದು, ಈ ಕ್ಷೇತ್ರದ ಭಕ್ತರಾಗಿರ್ಬೋದು, ಆಡಳಿತ ಸಮಿತಿಯವರಾಗಿರ್ಬೋದು, ಎಲ್ಲರ ಭಾವನೆಗೂ ಕೂಡ ಸಾಕಷ್ಟು ನೋವನ್ನು ತಂದಿದೆ. ಯಾಕಂದ್ರೆ ಇದು ಒಂದೋ ಎರಡು ದಿನ ನಡೆಯುವಂತ ಕೋಳಿ ಅಂಕ ಅಲ್ಲ, ಐದು ದಿನಗಳ ಕಾಲ ಇಲ್ಲಿ ಜೂಜುರಹಿತವಾಗಿ ಕೋಳಿ ಅಂಕ ನಡೆಯುತ್ತೆ ಅನ್ನುವಂತ ಮಾಹಿತಿಗಳು ಕೂಡ ಇದೆ. ಐದು ದಿನಗಳ ಕಾಲ ಒಂದು ಕಡೆಯಿಂದ ಜಾತ್ರೋತ್ಸವ ನಡೀತಾ ಇದ್ರೆ ನಾಲ್ಕು ದಿನ ಜಾತ್ರೋತ್ಸವ ನಡೆಯುತ್ತೆ. ಆ ಸಂದರ್ಭ ಬೆಳಿಗ್ಗೆ ಇಲ್ಲಿ ಕೋಳಿ ಅಂಕ ನಡೆಯುತ್ತೆ. ಇನ್ನೊಂದು ದಿನ ಎಕ್ಸ್ಟ್ರಾ ಅಂದ್ರೆ ಜಾತ್ರೆ ಮುಗಿದ ಬಳಿಕ ಊರವರು ಸೇರಿ ಇಲ್ಲಿ ಕೋಳಿ ಅಂಕವನ್ನ ಮಾಡುವಂತ ಪದ್ಧತಿ ಇದೆ. ಈಗ ಏನ್ ನೀವು ದೃಶ್ಯದಲ್ಲಿ ನೋಡ್ತಾ ಇದ್ದೀರೋ ಇದು ಕೋಳಿ ಅಂಕ ನಡೆಸುವಂತ ಒಂದು ಆ ಶೆಡ್ ಅಂತ ಹೇಳ್ಬೋದು, ಆ ಒಂದು ಪ್ಲಾಟ್ಫಾರ್ಮ್ ಅಂತ ಹೇಳ್ಬೋದು. ಈ ಯಾವ ತರ ನಾವು ಬೇರೆ ಬೇರೆ ರೆಸ್ಲಿಂಗ್ ಆಗಿರ್ಬೋದು, ಬೇರೆ ಬೇರೆ ಕಡೆಗಳಲ್ಲಿ ಈ ತರ ಆಗುವಂತ ಸಂದರ್ಭದಲ್ಲಿ ಒಂದು ಯಾವ ತರ ವೇದಿಕೆಯನ್ನ ಮಾಡಿರ್ತಾರೋ ಅದೇ ಮಾದರಿಯಲ್ಲಿ ಕೋಳಿ ಅಂಕ ಮಾಡೋದಕ್ಕೆ ನಿರ್ಮಿಸಲಾಗಿರುವಂತಹ ಒಂದು ಶೆಡ್. ಸಾವಿರಾರು ಜನ, ಸಾವಿರಾರು ಕೋಳಿಗಳು ಈ ಒಂದು ಕೋಳಿ ಅಂಕದಲ್ಲಿ ಭಾಗವಹಿಸುವಂತದ್ದು ಒಂದು ಪದ್ಧತಿಯಾಗಿತ್ತು. ಸೊ ಎಲ್ಲವೂ ಸರಿಯಾಗಿದ್ದಿದ್ರೆ ಇವತ್ತು ಇಷ್ಟೊತ್ತಿಗೆ ಇಲ್ಲಿ ಜನಜಂಗುಳಿಯಿಂದ ಕಾಲು ಹಿಡಿದಕ್ಕೂ ಕೂಡ ಸಾಧ್ಯವಾಗ್ತಾ ಇರಲಿಲ್ಲ. ಆದರೆ ಪರಿಸ್ಥಿತಿ ವ್ಯತಿರಿಕ್ತವಾದಂತಹ ಕಾರಣಕ್ಕೋಸ್ಕರ ಇವತ್ತು ಇಡೀ ಈ ಒಂದು ಕೋಳಿ ಅಂಕ ನಡೆಯುವಂತ ಒಂದು ಶೆಡ್ ಏನಿದೆ ಇದು ಬಿಕೋ ಅಂತ ಇರುವಂತದ್ದನ್ನ ನಾವು ಗಮನಿಸಬಹುದು. ಯಾಕಂದ್ರೆ ಈ ಭಾಗದ ಸ್ಥಳೀಯ ಶಾಸಕರು ಕೂಡ ಹೇಳಿದ್ರು, ಆಡಳಿತ ಸಮಿತಿಯವರು ನಮ್ಗೆ ಏನಾದ್ರೂ ಮಾಹಿತಿಯನ್ನ ಕೊಟ್ರೆ, ಅಂದ್ರೆ ಅವ್ರೇನಾದ್ರೂ ಅನುಮತಿಯನ್ನ ಕೊಟ್ರೆ ಅಥವಾ ಅವರೇನಾದ್ರೂ ನಮ್ಗೆ ಹೇಳ್ಕೊಂಡ್ರೆ ನಾವೇ ನಿಂತು ಕೋಳಿ ಅಂಕವನ್ನ ಮಾಡಿಸ್ತೀವಿ ಅನ್ನುವಂಥ ರೀತಿಯಲ್ಲಿ. ಆದ್ರೆ ಈವರೆಗೂ ಕೂಡ ಆಡಳಿತ ಮಂಡಳಿಯವರು ಆ ಒಂದು ಶಾಂತಿಯ ಮಾರ್ಗವನ್ನು ಹಿಡಿದ ರೀತಿಯಲ್ಲಿ ಕಾಣಿಸ್ತಾ ಇದೆ. ಯಾವುದೇ ರೀತಿಯ ಸಂಘರ್ಷ ಬೇಡ, ಇಲ್ಲಿ ದೈವ ದೇವರನ್ನೆಲ್ಲ ಆಗಿರುವಂತಹ ಒಂದು ಮಣ್ಣಿದು, ಆ ದೈವ ದೇವರು ಇದಕ್ಕೆ ಸರಿಯಾದ ಉತ್ತರವನ್ನ ಕೊಡ್ಲಿ ಅನ್ನುವಂತಹ ರೀತಿಯಲ್ಲಿ ಅವರು ಆ ಶಾಂತಿಗೆ ಅಥವಾ ಮೌನಕ್ಕೆ ಶರಣಾಗಿರುವಂತಹ ರೀತಿಯಲ್ಲಿ ಸದ್ಯ ಕಾಣಿಸ್ತಾ ಇದೆ. ಆದರೆ ಇಷ್ಟು ವರ್ಷಗಳ ಕಾಲ ನಡೀತಾ ಇರುವಂತಹ ನಡೀತಾ ಇದ್ದಂತಹ ಪದ್ಧತಿ ಸದ್ಯ ಈ ಬಾರಿ ನಿಂತಿರುವಂತದ್ದು ಅನೇಕ ಜನರಿಗೆ ಬೇಸರವನ್ನ ತರಿಸಿದೆ. ಇನ್ನೊಂದು ಕಡೆಯಿಂದ ಒಂದು ಆತಂಕದ ವಾತಾವರಣ ಕೂಡ ಸದ್ಯ ಈ ಭಾಗದಲ್ಲಿ ನಿರ್ಮಾಣವಾಗಿರುವಂತದ್ದು. ಇದರ ಪರಿಣಾಮಗಳು ಏನು? ಯಾಕಂದ್ರೆ ಈ ಭಾಗದ ಜನರ ಮಾತು ಏನು ಅಂದ್ರೆ, ಹಿರಿಯರು ಏನೇ ಒಂದು ಮಾಡಿದ್ರು ಕೂಡ ಅದಕ್ಕೊಂದು ಹಿನ್ನೆಲೆ ಇದೆ, ಇಲ್ಲವಾದಲ್ಲಿ ಅದು ಇಷ್ಟು ವರ್ಷಗಳ ಕಾಲ ಒಂದು ಬಳುವಳಿಯ ರೀತಿಯಲ್ಲಿ ಇಂದಿನ ಪರಂಪರೆಗೂ ತನಕವೂ ಕೂಡ ಅದು ಬರ್ತಾ ಇರಲಿಲ್ಲ. ಆದ್ರೆ ಅವ್ರು ಮಾಡಿದ್ದಾರೆ ಅಂದ್ರೆ ಅದಕ್ಕೆ ಏನೋ ಒಂದು ಇತಿಹಾಸ ಇದೆ, ಹಿನ್ನೆಲೆ ಇದೆ, ದೈವ ಪ್ರೇರಣೆ ಇದೆ, ದೈವಗಳ ಚಿತ್ತ ಇದೆ. ಆದ್ರೆ ಅದನ್ನೆಲ್ಲವನ್ನ ಮೀರಿ ಈ ಬಾರಿ ಕೋಳಿ ಅಂಕಕ್ಕೆ ಸದ್ಯ ತಡೆ ಬಿದ್ದಿದೆ. ಸೊ ದೈವದೇವರ ವಿಚಾರವಾಗಿ ಆ ದೈವದೇವರಿಗೆ ಗೌರವವನ್ನು ಕೊಟ್ಟು, ಕಾನೂನಿಗೆ ಗೌರವವನ್ನು ಕೊಟ್ಟು ಕ್ಷೇತ್ರದ ಆಡಳಿತ ಸಮಿತಿಯವರು ಸದ್ಯ ಮೌನಕ್ಕೆ ಶರಣಾಗಿದ್ದಾರೆ. ಈವರೆಗೂ ಕೂಡ ಇಲ್ಲಿ ಕೋಳಿ ಅಂಕ ಮಾರುದಿಲ್ಲ ಅನ್ನುವಂಥ ನಿರ್ಧಾರ ಸದ್ಯ ವ್ಯಕ್ತವಾಗಿದೆ. ಮುಂದಕ್ಕೆ ಇದು ಯಾವ ಸ್ವರೂಪವನ್ನು ಪಡೆದುಕೊಳ್ಳುತ್ತೆ ಅಂತ ಕಾದು ನೋಡಬೇಕಾಗಿದೆ. Aditya, T V five, Mangaluru.